ಸುಗ್ಗಿ ಹಬ್ಬ ಸಂಕ್ರಾಂತಿಯಂದು ಗ್ರಾಮೀಣ ಪ್ರದೇಶಗಳಲ್ಲಿ ಕಿಚ್ಚು ಹಾಯಿಸುವುದು ವಿಶೇಷ. ಮಂಡ್ಯದಲ್ಲಿ ರೈತರು ರಾಸುಗಳನ್ನು ಕಿಚ್ಚು ಹಾಯಿಸುವ ಮೂಲಕ ಸಂಪ್ರದಾಯಬದ್ಧವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರು. ಮಾನವ ಮತ್ತು ಪರಿಸರವನ್ನು ಬೆಸೆಯುವ ಸಂಕೇತವಾಗಿರುವ ಸುಗ್ಗಿ ಹಬ್ಬದ ಅಂಗವಾಗಿ ರೈತರು ತಮ್ಮ ದನಕರುಗಳಿಗೆ ವಿವಿಧ ಬಣ್ಣದ ಬೆಲೂನ್ಗಳಿಂದ ಅಲಂಕರಿಸಿದ್ದರು. ಮಂಡ್ಯ ನಗರದ ಬಯಲು ಪ್ರದೇಶದಲ್ಲಿ ಸಂಕ್ರಾಂತಿ ವಿಶೇಷ ಪೂಜೆ ಸಲ್ಲಿಸಿ ವೀರಗಾಸೆ, ಪೂಜಾ ಕುಣಿತ ಹಾಗೂ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಿ ನಂತರ ಅಲಂಕರಿಸಿದ ದನಕರುಗಳನ್ನು ಉರಿಯುವ ಬೆಂಕಿಯ ಮೇಲೆ ಹಾಯಿಸಲಾಗುತ್ತದೆ. ದನಕರುಗಳ ಜೊತೆ ಮಾಲೀಕರು ಸಹ ಹಾರುವುದು ವಿಶೇಷವಾಗಿತ್ತು. ದೂರದರ್ಶನದೊಂದಿಗೆ ರಾಸುಗಳ ಮಾಲೀಕ ಕೃಷ್ಣಪ್ಪ, ಕಿಚ್ಚು ಹಾಯಿಸುವ ಆಚರಣೆಯು ದನಕರುಗಳಿಗೆ ಒಳಿತು ಮಾಡುವುದಲ್ಲದೆ ಕೆಟ್ಟ ಶಕ್ತಿಗಳಿಂದ ರಕ್ಷಿಸುತ್ತದೆ ಎಂದರು.
ಆಲ್ರೆಡಿ ಕಮ್ಮಿ ಆಗ್ತಾ ಇದೆ. ಯಾಕಂದರೆ ಈಗ ಟೆಕ್ನಾಲಜಿ ಬಂದಮೇಲೆ, ಈ ಟ್ರ್ಯಾಕ್ಟ್ರು, ರೋಟ್ರಿ ಇದೆಲ್ಲ ಬಂದಮೇಲೆ ದನಿನ ಸಂಖ್ಯೆ ಕಮ್ಮಿ ಆಗ್ತವೆ. ಅದಾಗಿ ಈ ಹಬ್ಬನ ನಾವು ಪೂರ್ವಜರ ಕಾಲದಿಂದ ಮಾಡ್ಕೊ ಬರ್ತಾ ಇದ್ದೀವಿ.
ಮತ್ತೋರ್ವ ರಾಸುಗಳ ಮಾಲೀಕ ರಾಘವೇಂದ್ರ, ರಾಸುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದ್ದು, ಸಂಕ್ರಾಂತಿ ಹಬ್ಬದ ಮೂಲಕ ಯುವಜನತೆಯಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಈಗ ಮತ್ತೆ ಹೊಸದಾಗಿ ನವೀಕರಣ ಮಾಡಿದರೆ ನಿರ್ಮಾಣ ಆಗಿದೆ ಹೊಸದಾಗಿ. ಹಾಗಾಗಿ ನಾವು ಬಸಪ್ಪನಿಗೆ ಸ್ವಲ್ಪ ಪ್ರಾಮುಖ್ಯತೆ ಜಾಸ್ತಿ ಕೊಡೋದ್ರಿಂದ ನಾವು ಹಸುಗಳಿಗೆ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ಹಾಗಾಗಿ ಪೂಜೆ ಪುನಸ್ಕಾರ ನಮಗೆ ಸೋಮವಾರದ ಪ್ರತಿ ಸಲ ನಡೆಯೋದ್ರಿಂದ ನಾವು ಬಸವಣ್ಣಂಗೆ ಈ ಥರ ಈ ಟೈಮಲ್ಲಿ ಹಬ್ಬ ಸ್ವಲ್ಪ ಗ್ರ್ಯಾಂಡಾಗಿ ನಡೆಸ್ತೀವಿ ಸಂಕ್ರಾಂತಿ ಸುಗ್ಗಿನ.
ರೈತ ವಾಸು, ವರ್ಷವೆಲ್ಲ ದಣಿದ ಎತ್ತುಗಳಿಗೆ ಒಂದು ದಿನ ಸಿಂಗರಿಸಿ ಸಂಭ್ರಮಿಸುವುದು ಈ ಹಬ್ಬದ ವಿಶೇಷ ಎಂದು ಹೇಳಿದರು.
ಇದೆ. ಇದಕ್ಕೋಸ್ಕರ ನಾವು ಏನು ಮಾಡಿರಲ್ಲ. ಅದಕ್ಕೆ ವರ್ಷದಲ್ಲಿ ಒಂದು ದಿವಸ ರೆಸ್ಟ್ ಕೊಡುವ ಅಂದ್ಬಿಟ್ಟು ಇದಕ್ಕೋಸ್ಕರ ಫ್ರೀಯಾಗೆ ಕೆಲಸ ಮಾಡಿಸದೆ ಉದ್ದೇಶಪೂರ್ವಕ ರೆಸ್ಟ್ ಕೊಟ್ಟು ನಾವು ತೊಳೆದು ಸ್ವಚ್ಛತೆ ಮಾಡಿ ಇಲ್ಲಿ ಕೆಂಡವನ್ನು ಕಿಚಾಯಿಸ್ಬೇಕಾದ್ರೆ ಹುಳಗಳು ಕ್ರಿಮಿಕೀಟಗಳು ಸಾಯಲಿ ಅನ್ನುವ ಉದ್ದೇಶಕ್ಕೋಸ್ಕರ ನಾವು ಈ ನಾಡ ಹಬ್ಬನ ಆಚರಿಸ್ತಾ ಇದ್ದೀವಿ.
ಸಂಕ್ರಾಂತಿ ಹಬ್ಬದ ಆಚರಣೆಯ ಅಧ್ಯಕ್ಷ ಪ್ರಕಾಶ್, ಸಂಕ್ರಾಂತಿ ಹಬ್ಬದ ಅಂಗವಾಗಿ ಕಿಚ್ಚು ಹಾಯಿಸುವ ಪ್ರಕ್ರಿಯೆಯನ್ನು ತಮ್ಮ ಪೂರ್ವಜರ ಕಾಲದಿಂದಲೂ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅವಕ್ಕೆಲ್ಲನೂ ಶೃಂಗಾರ ಮಾಡಿ ಪ್ರತಿಯೊಂದಕ್ಕೂ ನಾವು ಆಚರಣೆ ಮಾಡ್ತೀವಿ. ಆ ನಂತರ ಕಿಚ್ಚಾಯಿಸ್ತೀವಿ. ಕಿಚ್ಚಾಯಿಸುವಂಥ ಸಂದರ್ಭದಲ್ಲಿ ಇಲ್ಲಿ ನೂರಾರು ಜೊತೆ ದನ ಕರುಗಳು ಎಲ್ಲ ಬಂದಿರ್ತವೆ. ಊರಿನವರು ಎಲ್ಲರೂ ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಆಚರಣೆಯನ್ನು ನಾವು ಮಾಡ್ತಾಯಿದ್ದೀವಿ.